ತುಂಬ ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಮ್ಮ ನಲಪ ಮರಾಡಿ ಜಾದೂ ಮಾಡ್ತಿದೆ ಅಂತಲೇ ಹೇಳ್ಬೋದು. ಕೇವಲ ನೂರಲ್ಲಿ ಹತ್ತು ಪರ್ಸೆಂಟ್ ಜನಕ್ಕೆ ನಲಪ ಮರಾಡಿ ಆಗಲ್ಲ. ಸೊ ಅವರು ಆಲ್ಟರ್ನೇಟಿವ್ ಕುಂಕುಮಾದಿ ತೈಲಕ್ಕೆ ಹೋಗಬೇಕಾಗತ್ತೆ. ಅದ್ರ ವಿಡಿಯೋ ನೆಕ್ಸ್ಟ್ ಬರುತ್ತೆ, ಓಕೆನಾ? ಇವತ್ತು ನಿನ್ನೆ ರೋಹಿಣಿ ರವಿ ಮ್ಯಾಮ್ ಅಂತ ಒಬ್ಬರು ನನಗೆ ಕಮೆಂಟ್ಸ್ ಹಾಕಿದರು. ಏನಂತ ಹಾಕಿದರು ಅಂದರೆ, ಹೇಮ ನನಗೆ ಮೂರು ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು, ನಾನು ತುಂಬ ಬೆಳ್ಳಕ್ಕಿದ್ದೆ, ಪಾಪ ಅಂಥವ್ರಿಗೆ ಜಾಸ್ತಿ ಕಾಣೋದು, ಟು ಬಿ ವೆರಿ ಫ್ರ್ಯಾಂಕ್. ನಾನು ಇದನ್ನು ನೋಡಿದೆ, ನಿಮ್ಮ ಇದನ್ನು ಚಾನಲ್ನ ನೋಡಿ ನಾನು ಉಪಯೋಗ್ಸೋಕ್ಕೆ ಟ್ರೈ ಮಾಡಿದೆ, ಈಗ ಕಮ್ಮಿ ಆಗ್ತಾ ಬರ್ತಿದೆ. ನಾನು ನಂಬಲೇ ಇಲ್ಲ. ಮೂರು ವರ್ಷ ನಾನು ಇಂಗ್ಲೀಷ್ ಟ್ರೀಟ್ಮೆಂಟ್ ತೊಗೊಂಡ್ರು, ಕ್ರೀಮ್ಸ್ ಎಲ್ಲ ಹಾಕಿದ್ರು ಅದು ಹೋಗಿರಲಿಲ್ಲ ಅಂದರು. ನನಗೆ ಇದನ್ನು ಕೇಳಿ ಎಷ್ಟು ಖುಷಿ ಆಯಿತು ಅಂದರೆ, ಒಂದು ಪಾಸಿಟಿವ್ ಕಮೆಂಟ್. ನಾವು ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ. ಸೊ ಇದರಲ್ಲಿ ಇವರು ನಾಲ್ಕನೇ ಐದನೇವರು ನಮ್ಮ ರೋಹಿಣಿ ರವಿ ಮ್ಯಾಮು, ನಮ್ಮ ಗೌರಿ ಮ್ಯಾಮು, ನಮ್ಮ ಸುನಂದ ಮ್ಯಾಮ್ ಆಗಿರ್ಬೋದು, ಉಷಾ ಜಯಂತಿ ಮ್ಯಾಮ್ ಆಗಿರ್ಬೋದು. ಸೊ ಇವರೆಲ್ಲ ಉಪಯೋಗಿಸ್ತಿದ್ದಾರೆ ಅಂತ ಹೇಳಿ ಕಮ್ಮಿ ಆಗ್ತಿದೆ ಅಂತ ಹೇಳೋದು ನಮ್ಗೆ ನಿಜವಾಗ್ಲೂ ಬಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಡೆಫಿನೆಟಾಗಿ ಇದು ನಿಮ್ಗೆ ಆಗಿ ಬರ್ತಿದೆ ಅಂತ ಅಷ್ಟೇ. ಯಾಕೆ ನಾನು ನಿನ್ನೆ ವೀಡಿಯೋಲಿ ಕೆಲವರೊಬ್ರಿಗೆ ಮಧ್ಯದಲ್ಲಿ ಆಗುತ್ತೆ ನೋಡಿ, ಸ್ಕಿನ್ ಅಂದರೆ ಇದು ಲೇಯರ್ ಬೈ ಲೇಯರ್ ಇದೆ ನಮಗೆ, ಒಂದೇ ಒಂದು ಇದೆ ಲೇಯರ್ ಅಲ್ಲ. ಫಸ್ಟ್ ಲೇಯರಲ್ಲಿ ವರ್ಕ್ ಆದಾಗ ನಿಮ್ಗೇನೂ ಅಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೆಕೆಂಡ್ ತರ್ಡ್ ಲೇಯರ್ಗೆ ಹೋದಾಗ ಮಾತ್ರ ನಿಮಗೆ ಡಿಫ್ರೆನ್ಸಸ್ ಗೊತ್ತಾಗ್ತಿದೆ. ಸೆಕೆಂಡ್ ತರ್ಡ್ ಲೇಯರಲ್ಲಿ ನಿಮ್ಗೆ ಅಲರ್ಜಿ ಆಗಿಲ್ಲ, ಡಿಫ್ರೆನ್ಸಸ್ ಗೊತ್ತಾಗ್ತಿದೆ, ಕ್ಲಿಯರ್ ಆಗ್ತಿದೆ ಅಂದರೆ ಈ ಆಯಿಲ್ ನಿಮ್ಗೆ ಆಗ್ತಿದೆ ಅಂತ ಅರ್ಥ. ದಯವಿಟ್ಟು ಬಿಡಬೇಡಿ. ನೀವು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ Rohini Ravi ma'am, thank you so much ನಿಮ್ಮ ಫೀಡ್ಬ್ಯಾಕ್ಗೆ. ಇದೇ ಥರ ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ ನನಗೆ, ಸೊ that ನಾನು ಇನ್ನೂ ಹೆಚ್ಚೆಚ್ಚು ಇದ್ರ ಬಗ್ಗೆ ನಾನು ಆ ವೀಡಿಯೋಸ್ ಮಾಡೋಕ್ಕೆ ನನಗೆ ಉತ್ತೇಜನ ಸಿಗುತ್ತೆ, ಒಂದು ಬೂಸ್ಟಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ನನಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ಸು ನನಗೆ ವೀಡಿಯೋ ಮಾಡಿದಾಗ ಈ ಮಟ್ಟಕ್ಕಿದೆ ಅಂತ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್. ನನ್ನ ಕಮೆಂಟ್ಸ್ ಬರ್ತಾ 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 ಇಷ್ಟು ಜನಕ್ಕೆ ಪಿಗ್ಮೆಂಟೇಷನ್ ಇದೆಯಾ, ಈ ಥರ ಸಫರಿಂಗ್. ನನಗಿದ್ದಿದ್ದು ಸ್ಪಾಟ್ ಪಿಗ್ಮೆಂಟೇಷನ್, ಓಕೆನಾ? ಅದು ಬೆಳ್ಳಕ್ಕಿರಲಿ ಕಪ್ಪಗಿರಲಿ ಒಂದೇ ಪಿಗ್ಮೆಂಟೇಷನ್, ಎಲ್ಲರಿಗೂ ಒಂದೇ. ಅವ್ರು ಬೆಳ್ಳಕ್ಕಿದ್ದಾರೆ ಅಂತ ಅವ್ರಿಗೆ ಇದು ಇವ್ರ ಕಪ್ಪಗೆ ಆ ಥರ ಏನೂ ಇಲ್ಲ. ಇದ್ರ ಜೊತೆಗೆ ಸ್ಕಿನ್ ಟೋನು ಚೇಂಜ್ ಆಗುತ್ತೆ ನಮ್ಮ ನಲಪ ಮರಾಡಿ, ಓಕೆನಾ? ಆಮೇಲೆ ನಿನ್ನೆ ಸ್ವಲ್ಪ ಬ್ಯುಸಿ ಇದೆ, ಯಾರ ಕಮೆಂಟ್ಸು ನಾನು ಸರಿಯಾಗಿ ಓದಿ ರಿಪ್ಲೈ ಮಾಡೋಕ್ಕಾಗಿಲ್ಲ, ಸಾರಿ, ಅದಕ್ಕೆ ಸಾರಿ ಕೇಳ್ತೀನಿ. ಇದನ್ನು ಕೇಳಿದ್ದಾರೆ, ಶ್ಯಾಂಪೂದು ಕೇಳಿದ್ದಾರೆ. ಶ್ಯಾಂಪು ಬಂದ್ಬಿಟ್ಟು ಎಸ್ ಐ ಎಸ್ ಒ ಅಂತ ಕೇಳಿ, S I S O shampoo, herbal shampoo ಅಂತ ಕೇಳಿ ಕೊಡ್ತಾರೆ ಆಯುರ್ವೇದಿಕ್ ಶಾಪಲ್ಲಿ. ಪ್ಯಾಚ್ ಟೆಸ್ಟ್ ಮಾಡಿ. Himadri Ayurvedic black hair dye ಮತ್ತು ಇನ್ನೊಂದು ಸಲ ನಾನು ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ ನೋಡಿ, ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ ನೋಡಿ. ದಯವಿಟ್ಟು ವೀಡಿಯೋನ ಫುಲ್ ನೋಡಿ friends. Himadri herbal Ayurvedic black hair blackner ಇದು ಎರಡು ಸಲ ಯೂಸ್ ಮಾಡಿದ್ದೀನಿ ನಾನಿದು, ಅರವತ್ತು ರೂಪಾಯಿ ಇಪ್ಪತ್ತು ಗ್ರಾಮ್ಗೆ, ಓಕೆನಾ? ಸೊ ಇದಿಷ್ಟು ನಾನು ಇದು ಕೊಟ್ಟಿದ್ದೀನಿ. ಯಾವುದೇ product, either shampoo, either hair dye, either face pack, oil ಏನೇ ಆಗಿರ್ಬೋದು ಆಯುರ್ವೇದಿಕಲ್ಲಿ, ನೀವು ದಯವಿಟ್ಟು ಅದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ.
ಸೊ ಇವತ್ತಿನ ವೀಡಿಯೋ ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಸೊ ನನ್ನ ಚಾನಲಿಂದ ಕೆಲವೊಬ್ರಿಗೆ ಒಳ್ಳೇದಾಗ್ತಿದೆ ಅಂದರೆ ಅದಕ್ಕಿಂತ ಭಾಗ್ಯ ಇನ್ನೇನು ಬೇಕು ನನಗೆ. ಸೊ ಇವತ್ತಿನ ವೀಡಿಯೋ ನೋಡಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಪ್ರೊಸೀಜರ್ ಮಾಡ್ಕೊಳ್ಬೇಕು, ಯಾರು ಯೂಸ್ ಮಾಡಬೇಕು, ಎಷ್ಟೊತ್ತು ಮುಖದ ಮೇಲೆ ಬಿಡಬೇಕು, ಏನು ಪ್ರಿಕಾಷನ್ಸ್ ತೊಗೊಳ್ಬೇಕು, ಇಷ್ಟು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ ಇವತ್ತಿನ ವೀಡಿಯೋಲಿ. ಆಮೇಲೆ ಪಿಂ ಪಿಂಪಲ್ಸು ರಿಕ್ವೆಸ್ಟ್ ಇತ್ತು, ಮ್ಯಾಮ್ ತುಂಬ ದಿನದಿಂದ ಕೇಳ್ತಿದ್ರು ಅವ್ರ ಮಗಳದ್ದು. ಸಾರಿ ಮ್ಯಾಮ್, ನಾನು ಕೆಲವೊಂದು ನನಗೆ ಬೇವಿನ ಪೌಡ್ರು ಸಿಕ್ಕಿತ್ತು, ತುಳಸಿ ಪೌಡ್ರು ಸಿಕ್ಕಿಲ್ಲ. ಹೇಮಾ ತುಳಸಿ ಎಲೆ ಕಿತ್ಕೊಂಡು ಮಾಡ್ಬೋದಾಯ್ತಲ್ಲ ಮ್ಯಾಮ್, ಎಲೆ ಕಿತ್ತು ಮಾಡೋಕ್ಕೂ ಪೌಡ್ರ್ ಹಾಕಿ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ pimples second part of the video, ಓಕೆನಾ? ಮಿಸ್ ಮಾಡದೆ ನೋಡಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಾಳೆ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ ಫ್ರೆಂಡ್ಸ್. ನೋಡಿ, ಫಸ್ಟು ನಾನು ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನಲಪರಂ ನಲಪರಂ ಓಕೆನಾ, ಪೌಡ್ರು ಇದು ಮೂವತ್ತು ರೂಪಾಯಿ ಇದೆ, ಓಕೆನಾ. ಇದನ್ನು ನಾನು ಈ ಬೌಲ್ಗೆ ಒಂದು ಅರ್ಧ ಚಮಚದ, ಇದು ಕಲರ್ ನೋಡ್ಕೊಳ್ಳಿ. ನೆಕ್ಸ್ಟು ಲಿಕ್ಕೋರೈಸ್ನ ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ತೀನಿ. ಇಲ್ಲಿ ನಾನು ನಲಪರಂನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ, ಓಕೆನಾ. ಒಂದು ಸ್ವಲ್ಪ ಕುಡಿಯೋ ನೀರು ಹಾಕ್ಕೊಳ್ಳಿ, ಟ್ಯಾಪ್ ವಾಟ್ರು ಹಾಕಬೇಡಿ, ಓಕೆನಾ. ನನಗೆ ಫೇಸ್ ವಾಶ್ ಆಗಬೇಕು, ಇಷ್ಟು ಕನ್ಸಿಸ್ಟೆನ್ಸಿ ಇರಲಿ ನೋಡಿ, ಇಷ್ಟು ಸಾಕು, ಓಕೆನಾ. ಈಗ ಇದಕ್ಕೆ ರೋಸ್ ವಾಟ್ರ್ ಹಾಕಿ ಕಲಿಸ್ಕೊಳ್ಬೇಕು. ನನ್ನ ಹತ್ರ ರೋಸ್ ವಾಟ್ರ್ ಖಾಲಿಯಾಗಿ ಹೋಗಿದೆ, ತೊಗೊಂಡು ಬರ್ಬೇಕು ನಾನು ಹೋಗಿ. ಸೊ ಅದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದಕ್ಕೂ ಕುಡಿಯೋ ನೀರು ಹಾಕಿ, ಟ್ಯಾಪ್ ವಾಟ್ರು ದಯವಿಟ್ಟು ಯೂಸ್ ಮಾಡಬೇಡಿ, ಓಕೆನಾ. ಫಸ್ಟು ಇವತ್ತಿನ ಪ್ರೊಸೀಜರ್ ಹೋಗೋಣ ಬನ್ನಿ. ಅರ್ಧ ಚಮಚದಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ಕಾಟನ್ನ ಡಿಪ್ ಮಾಡ್ತಾಯಿದ್ದೀನಿ, ಓಕೆನಾ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಎಷ್ಟೇ ಮುಖ ತೊಳೆದಿದ್ರೂ ಈ ಪ್ರೊಸೀಜರ್ ಮಾಡಬೇಕಾದ್ರೆ ಹಾಲಲ್ಲಿ ನೋಡಿ ಆಗಲೇ ಎಲ್ಲ ಕಾಟನ್ ಸೋಕ್ ಮಾಡ್ಕೊಂಬಿಟ್ಟಿದೆ, ಎಳ್ಕೊಂಬಿಟ್ಟಿದೆ. ಓಕೆ, ಫಸ್ಟು ನೀಟಾಗಿ, ನನಗೆ ಪಿಂಪಲ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ, ಟಚ್ ವುಡ್ ಅಂದ್ರೂ ನಾನು ಯೂಸ್ ಮಾಡ್ತೀನಿ. ಹಾಲಲ್ಲಿ ಮುಖ ಡೈಲಿ ಈ ಥರ ಒಂದು ಟೂ ಮಿನಿಟ್ಸ್ ಟೈಮ್ ತಗೊಳ್ಳಿ. ಹಾಂ, ಚೆನ್ನಾಗಿ ನೀಟಾಗಿ ಹಸಿ ಹಾಲಾಗಿರಬೇಕು, ಕಾಯಿಸಿರೋ ಹಾಲು ಪ್ರಯೋಜನಕ್ಕಿಲ್ಲ, ಓಕೆನಾ. ನೋಡಿ, ಮುಖ ಎಲ್ಲ ವೈಪ್ ಮಾಡಿದ್ಮೇಲೆ ಈಗ ನಲಪ ಮರಾಡಿ ತೊಗೊಂಡಿದ್ದೀವಲ್ಲ, ನಲಪರಂ ತೊಗೊಂಡಿದ್ದೀವಲ್ಲ, ಅದರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳೋಣ. ನೀವು ಸ್ವಲ್ಪ ತಿಕ್ಕಾಗಿ ಸ್ವಲ್ಪ ಜಾಸ್ತಿ ತಿಕ್ಕಾಗಿ ಹಾಕ್ಕೊಳ್ಳಿ, ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಟ್ಟೆ ನೋಡಿ ಈ ಥರ.
ಸೊ ಫುಲ್ ಫೇಸ್ ಇದರಲ್ಲೇ ಸ್ಕಿನ್ನು ಎಷ್ಟು ಬ್ರೈಟ್ ಆಗುತ್ತೆ ಗೊತ್ತಾ? ಹಾಕ್ಕೊಂಡು ಒಂದು ಇನ್ನೊಂದು ಸ್ವಲ್ಪ ಇದು ನೀರು ಕಮ್ಮಿ ಮಾಡಿಕೊಂಡು ಪೌಡ್ರ್ ಜಾಸ್ತಿ ಮಾಡ್ಕೊಳ್ಳಿ. ನಾನೊಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಟ್ಟೆ, ನೀವು ಒಂಚೂರು ಗಟ್ಟಿಗೆ ಮಾಡ್ಕೊಳ್ಳಿ. ಒಂದು ಜಸ್ಟ್ ಟೂ ಮಿನಿಟ್ಸು ಮಸಾಜ್ ಮಾಡಿದ್ಮೇಲೆ ವೈಪ್ ಮಾಡ್ಕೊಂಬಿಡೋಣ. ದಯವಿಟ್ಟು ಎಲ್ಲ ಪ್ರೊಸೀಜರ್ಗೂ ನೀವು ಕುಡಿಯೋ ನೀರು ಉಪಯೋಗಿಸ್ಬೇಕು, ಟ್ಯಾಪ್ ವಾಟ್ರು ಉಪಯೋಗಿಸ್ಬಾರ್ದು. ಯಾಕಂದರೆ ಉಪ್ಪು ನೀರಿರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇದು ಬರೀ ಬೆಂಗಳೂರಲ್ಲ, ಇವಾಗ ಎಷ್ಟೋ ಸಲ ಕಡೆ ಬೆಂಗಳೂರಲ್ಲಿ ಇದ್ರೂ ಅವರು ಮಿನರಲ್ ವಾಟ್ರ್ ತೊಗೊಂಬರ್ತಾರಲ್ಲ ಕ್ಯಾನ್ದು, ಸೊ ಅದನ್ನು ಯೂಸ್ ಮಾಡಿ. ಹಸಿ ಹಾಲು, ಓಕೆನಾ? ಎರಡೇ ಸೆಕೆಂಡು ಸ್ನಾನ ಬೆಳಗ್ಗೆ ಎದ್ದು ಈ ಪ್ರೊಸೀಜರ್ ಮಾಡ್ಕೊಂಬಿಡಿ. ಮಾಡ್ಕೊಂಡ್ಬಿಟ್ಟು ಆರಾಮಾಗಿ ಸ್ನಾನಕ್ಕೆ ಹೋಗ್ಬೋದು ನೀವು, ಓಕೆನಾ? ಒಂದು ಎರಡು ನಿಮಿಷ ಮುಖ ಡ್ರೈ ಆಗಲಿ. ಮುಖ ಡ್ರೈ ಆಗಿದೆ. ನಲಪಮರಾಟಿ ಕೇರಳಾಟಿ ಆಯಿಲ್ ತುಂಬ ಜನ ನೋಡ್ತಿದ್ದಾರೆ. ಪ್ಲಸ್ ನಿನ್ನೆ ರೋಹಿಣಿ ರವಿ ಮ್ಯಾಮನು ನನಗೆ ಫೀಡ್ಬ್ಯಾಕ್ ಕೊಟ್ಟರು. ಅವ್ರು ಸುಮ್ಮನೆ ನೋಡಿದ್ರು ಆ್ಯಕ್ಚುಲಿ ಚಾನಲ್ನಂತೆ, ಇದೇನು ಈ ಥರ ಇದೆಯಲ್ಲ, ನಾನು ಯಾಕೆ ಟ್ರೈ ಮಾಡಬಾರ್ದು? ಯಾಕಂದರೆ ಅವರು ಇದಕ್ಕೆ ಮುಂಚೆ ಮೂರು ವರ್ಷ ಇಂಗ್ಲೀಷ್ ಮೆಡಿಸಿನ್ ತಗೊಂಡು ಸತತವಾಗಿ ಪ್ರಯತ್ನಪಟ್ಟು ವಾಸಿಯಾಗಿಲ್ಲ, ಬೇಜಾರಾಗಿ ಬಿಟ್ಬಿಟ್ಟಿದ್ರಂತೆ. ಪಾಪ ತುಂಬ ಬೆಳ್ಳಕ್ಕಿದ್ರಂತೆ ಅವರು. ಅಂಥವ್ರು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ, ಏನಪ್ಪ ಹಿಂಗಾಗೋಯ್ತು ಮುಖ ಅಂತ. ಬೆಳ್ಳಕ್ಕಿರಲಿ ಕಪ್ಪುಗಿರಲಿ ಸ್ಕಿನ್ ಸ್ಕಿನ್ನೇ ಅಲ್ವಾ. ಸೊ ನನಗೆ ಖುಷಿ ಆಯಿತು ಅವ್ರು ನೆನ್ನೆ ಹೇಳಿದಾಗ, ಪರವಾಗಿಲ್ಲ ನಮ್ಮ ಚಾನಲ್ಲು ಒಂಥರ ಏನಂತೀವಿ, ನಮ್ಮ ಚಾನಲಲ್ಲಿ ಹೇಳ್ತಿರೋ ಸತ್ಯ ಕೆಲವೊಬ್ಬರಾದರೂ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಇದರಲ್ಲಿ ಕುಂಕುಮಾದಿ ತೈಲ ಇದೆ, ಪ್ಲಸ್ ಅರಿಶಿನ ಇದೆ, ಅದಕ್ಕೆ ಕಲರ್ ಈ ಥರ ಇದೆ. ಬಟ್ ಕಲರ್ ಅಂಟ್ಕೊಳ್ಳೋಲ್ಲ ಏನು ಫ್ರೆಂಡ್ಸ್. ಒಂದು ಅರ್ಧ ಚಮಚ ಧಾರಾಳವಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲ ಪ್ಯಾಚ್ ಟೆಸ್ಟ್ ಅದೆಲ್ಲ ಹೇಳಿದ್ದೀನಲ್ವ ನಾನು, ಒಂದೆರಡು ನಿಮಿಷ ಮಸಾಜ್ ಮಾಡಿ ಸಾಕು. ಸ್ಕಿನ್ ನೋಡು ಎಲ್ಲೋ ಆಗಿದೆ ಅಂತ ಏನೂ ಯೋಚನೆ ಮಾಡಬೇಡಿ, ಅದಿರಲ್ಲ ಅದು. ಇದೇ ಥರ ಅಟ್ಲೀಸ್ಟ್ ಅಂದರೆ ಸುಮಾರು ಜನಕ್ಕೆ ವಾಸಿ ಆಗುತ್ತೆ ಪಿಗ್ಮೆಂಟೇಷನ್. ನೀವು ಇದೇ ಥರ ಸತತವಾಗಿ ಪ್ರಯತ್ನ ಪಡಿ, ಹಾಕಿ ಒಂದಿನ, ಒಂದು ವಾರ, ಒಂದು ತಿಂಗಳು ಅಂತ ನೋಡಿಬಿಡಿ. ನೋಡಿ ಅವರು ರೋಹಿಣಿ ಮ್ಯಾಮ್ ಇರ್ಬೋದು, ಗೌರಿ ಮ್ಯಾಮ್ ಇರ್ಬೋದು, ಸುನಂದ ಮ್ಯಾಮ್ ಇರ್ಬೋದು, ಉಷಾ ಜಯಂತಿ ಮ್ಯಾಮ್ ಇರ್ಬೋದು, ಇವರೆಲ್ಲ ಪ್ರಯತ್ನ ಪಟ್ಟ ಮೇಲೆ ಅವರು ಸ್ಟಾಪ್ ಮಾಡಿಬಿಟ್ಟಿದ್ರೆ ರಿಸಲ್ಟ್ಸ್ ಗೊತ್ತಾಗ್ತಿರಲಿಲ್ಲ ಅಲ್ವಾ. ಬಟ್ ನಾ ಹೇಳ್ದಂಗೆ ಜಾಸ್ತಿ ಏನಾರು ಆದರೆ ಸ್ಟಾಪ್ ಮಾಡಿಬಿಡಿ. ಎಲ್ಲೋ ನೂರಕ್ಕೆ ಹತ್ತು ಭಾಗ ರೀ ಆ ಥರ ಆಗೋದು.
ನಾ ಹೇಳ್ದಂಗೆ ಸೋಪ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ, ಓಕೆನಾ? ಸಾಕು. ಟೈಮ್ ಇತ್ತು ಅಂದರೆ ಸ್ವಲ್ಪ ಮಸಾಜ್ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಇದನ್ನು ಹಾಕ್ಕೊಂಡು ಇಪ್ಪತ್ತೈದು ನಿಮಿಷ ಹೀಗೆ ಇಟ್ಬಿಡಿ, ಏನು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಾನು ಇಪ್ಪತ್ತೈದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. Minimum maximum thirty minutes, not more than that, ಓಕೆನಾ ಫ್ರೆಂಡ್ಸ್? ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ. ಈಗ ನಮ್ಮ ಮುಲ್ಲತಿ ಏನಿತ್ತು, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಲಿಕೋರೈಸ್, ಇದ್ರದ್ದು ಪ್ಯಾಕ್ ಹಾಕ್ತಾಯಿದ್ದೀನಿ. ಇದು ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಓಕೆನಾ? ನಿಮ್ಮ ಟೈಮ್ ಇತ್ತು ಅಂದರೆ ಧಾರಾಳವಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡಿ, ಏನೂ ತೊಂದರೆ ಇಲ್ಲ. Skin layer by layer by layer by layer ಇದೆ. ಕೆಲವ್ರಿಗೆ ಸ್ಟಾರ್ಟಿಂಗಲ್ಲಿ ಯಾಕೆ ಅಲರ್ಜಿ ಆಗಲ್ಲ, ಮಧ್ಯದಲ್ಲಿ ಯಾಕಾಗುತ್ತೆ ಅಂದರೆ ಸ್ಕಿನ್ನು ಸ್ಟಾರ್ಟಿಂಗ್ ಲೇಯರ್ನ ಕ್ಲಿಯರ್ ಮಾಡಿ ನೆಕ್ಸ್ಟ್ ಲೇಯರ್ಗೆ ಹೋಗಿರುತ್ತೆ, ಅಲ್ಲಿ ಅವ್ರಿಗೆ ಅಲರ್ಜಿ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಆಮೇಲೆ ನನಗೊಬ್ಬರು ಕಮೆಂಟ್ ಹಾಕಿದರು, ಬೇಸನಲ್ಲಿ ಕಡಲೆ ಹಿಟ್ಟಲ್ಲಿ ಮುಖ ತೊಳೆದ್ರೆ ಡ್ರೈ ಆಗಲ್ವಾ ಮುಖ ಅಂತ. ಕಡಲೆ ಹಿಟ್ಟಲ್ಲಿ ಮಾತ್ರ ನಾನು ಹೇಳಿಲ್ಲ, ಕಡಲೆ ಹಿಟ್ಟು ಹಸಿ ಹಾಲು ಅಂತ ನಾನು ತೋರಿಸಿದ್ದೀನಿ ಒಂದು ವೀಡಿಯೋಲಿ. ಕಡಲೆ ಹಿಟ್ಟು ಹಸಿ ಹಾಲು, ಓಕೆನಾ? ಹಾಲಿಲ್ಲ ಅಂದರೆ ನೀರು ಸ್ವಲ್ಪ ತೆಳ್ಳಕ್ಕಿರಬೇಕು ಪ್ಯಾಕು. ಇದೇನಾದ್ರು ಉರಿ ಏನಾದ್ರು ಸ್ಟಾರ್ಟ್ ಆಗುತ್ತೆ ಕೆಲವ್ರಿಗೆ, ಮುಲತಿ ಹಾಗೆ ಬರಲ್ಲ ಅಂದರೆ, ಅಂಥವ್ರು ದಯವಿಟ್ಟು ಸ್ಟಾಪ್ ಮಾಡಿಬಿಡಿ. ಆಮೇಲೆ ಇನ್ನೊಂದು, ಕಸ್ತೂರಿ ಅರ್ಶಿನನೂ ಅಲರ್ಜಿ ಆಗುತ್ತೆ, ಆಗಲ್ಲ ಅಂದರೆ ಉರಿ ಸ್ಟಾರ್ಟ್ ಆಗುತ್ತೆ, ಅಂಥವ್ರು ಸ್ಟಾಪ್ ಮಾಡಿಬಿಡಿ. ಓಕೆ, ನಾನು ಹೇಳಿದ್ದೀನಿ ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸು ಎಲ್ಲ ಆಗಲ್ಲ. ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಸತ್ಯ ಗೊತ್ತಾ? ಟಚ್ವುಡ್ಡು ನನ್ಗೆ ಯಾವುದಕ್ಕೂ ಸೈಡ್ ಎಫೆಕ್ಟ್ ಆಗಿಲ್ಲ, ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟಿಗೂ ನಂಗೆ ಸೈಡ್ ಎಫೆಕ್ಟ್ ಆಗಿಲ್ಲ. ಸೊ ನಂತರನೇ ಸುಮಾರು ಜನ ಇರ್ತಾರೆ, ಇನ್ನು ಕೆಲವ್ರು ತೋ ಸ್ವಲ್ಪ ಸೆನ್ಸಿಟಿವ್ ಇರ್ತಾರೆ. ಇದು ಒಂದು ಎಂಟು ನಿಮಿಷ ಸೆಮಿ ಡ್ರೈ ಆಗಲಿ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಸೆಮಿ ಡ್ರೈ ಆಗಿದೆ, ಏಯ್ಟ್ ಮಿನಿಟ್ಸ್ ಆಗಿದೆ. ಕಲರ್ ಚೇಂಜ್ ನೋಡಿ ಯಾವ ರೀತಿ ಇದೆ ಅಂತ. ಇಮಿಡಿಯೇಟ್ ಸ್ಕಿನ್ನು ಗ್ಲೋ ಸ್ಟಾರ್ಟ್ ಆಗುತ್ತೆ. ಬ್ರೈಟ್ನೆಸ್ ನೀವೇ ನೋಡ್ತಿರ್ಬೋದು. ನೀವು ಸಾವಿರಾರು ರೂಪಾಯಿ ಕೊಟ್ಟು ಫೇಶಿಯಲ್ ಮಾಡಿಸ್ಕೊಂಡ್ರು ಎರಡು ದಿನ ಮೂರು ದಿನ. ನಾನು ಎಷ್ಟು ಖರ್ಚು ಮಾಡಿದ್ದೀನಿ? ನೂರ ಅರವತ್ತೈದು ರೂಪಾಯಿ ಎಣ್ಣೆ, ನಲ್ವತ್ತು ರೂಪಾಯಿ ಪೌಡ್ರು. ಅದು ನನಗಿದನ್ನು ಮೂರು ತಿಂಗಳು ನಾಲ್ಕು ತಿಂಗಳಿಗೂ ಬರುತ್ತೆ ಅಲ್ವಾ?
ಯಾವ ರೀತಿ ಇದೆ ನೋಡಿ ಸ್ಕಿನ್ನು. ಬ್ರೈಟ್ನಿಂಗ್ ನಿಮಗೆ ಗೊತ್ತಾಗ್ತಿರ್ಬೋದು ಅಲ್ವಾ? ಇದನ್ನು ಏಳು ದಿನವೂ ಮಾಡ್ಕೊಳ್ಬೇಕು ಪಿಗ್ಮೆಂಟೇಷನ್ ಇರೋರು. ಕಣ್ಣು ಮುಚ್ಕೊಂಡು ನಿಮ್ಗೆ ಆಯ್ತಾ ಈ ಪ್ರೊಸೀಜರ್ ಫಾಲೋ ಮಾಡಿ. ನೀವೇ ಹೇಳ್ತೀರಾ ಹೌದು ಹೇಮಾ ಸ್ಕಿನ್ ತುಂಬ ಬೆಟರ್ ಆಗಿದೆ, ಸಖತ್ತಾಗಿದೆ ಸ್ಕಿನ್ನು ಅಂತ. ಪ್ಲಸ್ ಪಿಗ್ಮೆಂಟೇಷನ್ ಹೋಗ್ತಿದೆ ಅಂತ ನನಗೆ ಕಮೆಂಟ್ಸ್ ಹಾಕ್ತಾರಲ್ಲ, ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನೀವು ನಂಬ್ತಿರೋ ಬಿಡ್ತೀರೋ ರೀ, ನಾನು ನಿಜವಾಗ್ಲೂ ಏನೋ ಒಂದು ನನ್ನ ಲೈಫಲ್ಲಿ ನಾನೊಂದು ಸಾಧನೆ ಮಾಡಿದಷ್ಟು ನನಗೆ ಖುಷಿ ತರುತ್ತೆ ಅದು. ನನಗೆ ಕಮೆಂಟ್ಸ್ ಹಾಕ್ತಾರೆ, ನೆನ್ನೆ ನಮ್ಮ ರೋಹಿಣಿ ಮ್ಯಾಮು ಹಾಕಿದ್ರು, ಗೌರಿ ಮ್ಯಾಮ್ ಹಾಕಿದ್ರು, ಸುನಂದ ಮ್ಯಾಮ್, ಉಷಾ ಜಯಂತಿ ಮ್ಯಾಮ್ ಇವರೆಲ್ಲ ಕಮೆಂಟ್ಸ್ ಹಾಕ್ತಾರಲ್ಲ, ಪ್ಲಸ್ ವೀಡಿಯೋ ಚೆನ್ನಾಗಿದೆ ಹೇಮಾ ಅಂತ ಹೇಳ್ತಾರೆ. ಇವೆರಡು ವಿಷಯಕ್ಕೆ ಮಾತ್ರ ನಾನು ಸೋತೋಗ್ತೀನಿ, ತುಂಬ ಚೆನ್ನಾಗಿದೆ ನಿಮ್ಮ ವೀಡಿಯೋ ಇದೊಂದು. ಯಾಕಂದರೆ ಇದರಲ್ಲಿ ಎಷ್ಟು ಒಂದು ಇದು ಮಾಡಿಬಿಡ್ಬೋದು ರೀ, ಒಂದು ಅಡುಗೆ ವೀಡಿಯೋ ಮಾಡ್ಬೋದು, ಎಲ್ಲ ಮಾಡ್ಬೋದು. ಇದು ಏನಂತೀವಿ ಅಂದರೆ ಇದು ತುಂಬ ಡೆಡಿಕೇಟೆಡ್ ಮತ್ತು ತುಂಬ ಚಾಲೆಂಜಿಂಗ್ ಆಗಿರೋ ಈ ವೀಡಿಯೋಸು ಬ್ಯೂಟಿದು. ಒಂದು ಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ತುಂಬ ಕಷ್ಟ ಆಗೋಗುತ್ತೆ ಅಲ್ವಾ? ನಾನು ಆ ನಿಟ್ಟಿನಲ್ಲಿ ಪ್ರತಿಯೊಂದೂ ನಾನು ಹೆಜ್ಜೆ ಹೆಜ್ಜೆಗೂ ನಾನೊಂದು ವೀಡಿಯೋ ಮಾಡಬೇಕಾದ್ರೆ ನಾನು ಪ್ರೀ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ. ಎಷ್ಟು ಜನ ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ನಾನು ಪ್ರೀ ಪ್ರಿಪ್ರೇಷನ್ ಮಾಡಿಕೊಂಡು ವರ್ಕೌಟ್ ಮಾಡಿದ್ಮೇಲೆ ನಾನು ಇದನ್ನು ಮಾಡೋದು. ಒಂದು ಪ್ರೀ ಪ್ರಿಪ್ರೇಷನ್ ಮಾಡಿ ನಾವು ವೀಡಿಯೋಸ್ನ ಮಾಡ್ತೀನಿ, ಓಕೆನಾ? ಸೊ ಯಾವ ರೀತಿ ಇದೆ ನೋಡಿ ಶೈನಿಂಗ್. ನಾ ಅದೇ ಹೇಳಿದ್ದೆ, ನೀವು ಮಸಾಜ್ ಮಾಡಿದಷ್ಟು ಶೈನಿಂಗ್ ಬರುತ್ತೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲಾ ಫ್ರೆಂಡ್ಸ್. ಇಲ್ಲೊಂದು ಒಂದು ಲೋಟದಷ್ಟು ನೀರನ್ನ ಕಾಯಿಸ್ಕೊಂಡಿದ್ದೀನಿ. ಕಾಯಿಸ್ಕೊಂಡಿದ್ದನಲ್ಲ ಆ ನೀರನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಇದು ಪಿಂಪಲ್ಸ್ಗೆ ಯಾರೋ ನಾನು ಕೇಳಿದರು, ಅವ್ರಿಗೆ ಮಾಡ್ತಿದ್ದೀನಿ ಈ ವಿಡಿಯೋನ. ಟೀ ಬ್ಯಾಗ್ಸ್ ನಾನು ಟೆಟ್ಲಿ ಅವ್ರದ್ದು ತೊಗೊಂಡು, ನೀವು ಯಾವುದಾದ್ರೂ ತೊಗೊಳ್ಳಿ, ಓಕೆನಾ? ಇದು ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಜಾಸ್ತಿ. ಸೊ ಇದು ಪಿಗ್ಮೆಂಟೇಷನ್ ಇರೋರು, ಪಿಗ್ಮೆಂಟೇಷನ್ ಇಲ್ದಿರೋರು ಅವರು ಮಾಡ್ಕೊಳ್ಬೋದು, ಓಕೆನಾ? ಪಿಂಪಲ್ಸ್ ಅವ್ರಿಗೋಸ್ಕರ ಇದು ಒಂದು ಸ್ಪೆಷಲ್ ಡೆಡಿಕೇಟೆಡ್ ವೀಡಿಯೋ. ಒಬ್ಬರು ಕೇಳ್ತಿದ್ದಾರೆ ನನಗೆ. ಸೊ ಇದು ಚೆನ್ನಾಗಿ ಸೋಕಾಗಿ ಇದು ಕಲರ್ ಬಿಡಲಿ, ಪ್ಲಸ್ ತಣ್ಣಕ್ಕಾಗಲಿ. ಫ್ರೆಂಡ್ಸ್, ಪಿಂಪಲ್ಸ್ ಇರೋರು ನೋಡಿ ಇವೆರಡು ಪ್ರಾಡಕ್ಟ್ ತೊಗೊಳ್ಳಿ, ಒಂದು ತುಳಸಿ, ಒಂದು ಬೇವಿನ ಪುಡಿ, ಓಕೆನಾ? ತುಳಸಿ ಬಂದುಬಿಟ್ಟು ಇಲ್ಲೇ ಇದೆ, ನಲ್ವತ್ತು ರೂಪಾಯಿ ಇದೆ. ಫೈನ್, ಸ್ಕ್ರೀನ್ಶಾಟ್ ತೊಗೊಳ್ಳಿ ಇದ್ರದ್ದು. ತುಳಸಿ ತುಳಸಿ ಗಿಡ ಇತ್ತು ಅದರಲ್ಲೇ ಕಿತ್ಕೊಳ್ತೀರಾ ಅಂದರೆ ತೊಂದರೆ ಇಲ್ಲ. ಇದು ನೀಮು ಬೇವಿನ ಪುಡಿ, ಇದೆರಡೂ ಒಂದು ಅರ್ಧ ಅರ್ಧ ಚಮಚ ಹಾಕ್ಕೊಳ್ತೀನಿ, ಓಕೆನಾ? ಈ ಬೌಲ್ಗೆ ಇದು ರೆಡಿ ಇದೆ ನಮ್ಮದು, ಟೀ ಬ್ಯಾಗ್ಸ್ದು ರೆಡಿ ಇದೆ, ಓಕೆನಾ? ಸ್ವಲ್ಪ ಆರಲಿ ಅದು. ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ಸುಮಾರು ಒಂದು ಚಮಚದಷ್ಟು ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಒಂದು ತಿಕ್ಕು ಪೇಸ್ಟ್ ಥರ ಬೇಕು ನನಗೆ, ಓಕೆ.
ಇದು ಯೂಸ್ ಮಾಡ್ಕೊಳ್ತೀನಿ, ಹೇಳ್ತೀನಿ ಅದಕ್ಕೆ ಅಂತ. ಇದೊಂದು ಪೇಸ್ಟಾಗಿ ರೆಡಿ ಮಾಡಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದರಲ್ಲಿ ಕಾಟನಲ್ಲಿ ಅದ್ದಿ ಮುಖನ ವೈಪ್ ಮಾಡ್ಕೊಳ್ಬೇಕು ಪ್ರತಿದಿನ. ಫ್ರೆಂಡ್ಸ್, ನನಗೆ ಪಾಪ ಅವರು ಸುಮಾರು ಸಲ ನನ್ನ ಕಮೆಂಟ್ಸ್ ಹಾಕಿದರು, ಅವ್ರ ಮಗಳಿಗೆ ಪಿಂಪಲ್ಸ್ ಇದ್ದಿದೆ ಅಂತ, ಪ್ಲಸ್ ಅದೆಲ್ಲೋ ತೋರಿಸಿ ಸುಮಾರು ದುಡ್ಡು ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ರು. ಮ್ಯಾಮ್ ಇದು ನೋಡಿ ಈ ಥರ ಮಾಡ್ಕೊಳ್ಳಿ, ಇದರಲ್ಲಿ ಏನೂ ಸೈಡ್ ಎಫೆಕ್ಟ್ ಆಗೋಲ್ಲ. ನಾನು ಯಾಕೆ ಗ್ರೀನ್ ಟೀ ಅಂತ ಹೇಳಿದೆ ಅಂದರೆ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್, ವಿಟಮಿನ್ ಸಿ ಜಾಸ್ತಿ. ಅವೆರಡೂ ನಮ್ಮ ಇಂಟೇಕಿಗೂ ರಾಮಬಾಣ, ನಮ್ಮ ಸ್ಕಿನ್ಗೂ ರಾಮಬಾಣ. ಸೊ ಆ ನಿಟ್ಟಿನಲ್ಲಿ ಕಾಟನ್ನಲ್ಲಿ ಚೆನ್ನಾಗಿ ಅದನ್ನು ಅದ್ಬಿಟ್ಟು ವೈಪ್ ಮಾಡ್ಕೊಳ್ಳಿ. ಇದು ಪ್ರತಿದಿನ ಮಾಡಬೇಕಾಗಿರೋದು, ಓಕೆನಾ? ನೀಟಾಗಿ ಮುಖನ ವೈಪ್ ಮಾಡಿಕೊಂಡು ಬೆಳಗ್ಗೆ ಅಥವಾ ಸಾಯಂಕಾಲ. ಮತ್ತು ಎಟ್ಟಗೆ ನಾನು ಬಳಸಿರೋದು ತುಳಸಿ ಮತ್ತು ಬೇವಿನ ಎಲೆ ಪುಡಿ, ಅದೆರಡಕ್ಕೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ಮಗಳಿಗೆ ಅಂತ ಕೇಳ್ತಿದ್ರು ಪಾಪ, ತುಂಬ ದಿನದಿಂದ ಕೇಳ್ತಿದ್ರು. ಸಾರಿ ಮ್ಯಾಮ್, ನೀಟಾಗಿ ಮುಖ ವೈಪ್ ಮಾಡ್ಕೊಂಬಿಟ್ಟು ಇದ್ರ ಹಬೆ ತೊಗೊಂಡ್ರು ಒಳ್ಳೆಯದು. ಆ್ಯಕ್ಟಿವ್ ಪಿಂಪಲ್ಸ್ ಇಲ್ಲ ಅಂದರೆ ಹಬೆ ತೊಗೊಳ್ಳಿ. ಎಮ್ಮ ಆ್ಯಕ್ಟಿವ್ ಪಿಂಪಲ್ಸ್ ಇದೆ ಅಂದರೆ ಹಬೆ ತೊಗೊಬೇಡಿ. ಈಗ ಪ್ಯಾಕ್ ಹಾಕ್ಕೊಳ್ತಿದ್ದೀನಿ. ಆದಷ್ಟು ತೆಳ್ಳಗೆ ಹಾಕ್ಕೊಳ್ಳಿ ಪ್ಯಾಕು, ತಿಕ್ಕಾಗಿ ಹಾಕಬೇಡಿ, ಯಾಕಂದರೆ ಅದು ಪೆನಿಟ್ರೇಟ್ ಆಗಲ್ಲ ಸ್ಕಿನ್ನಲ್ಲಿ. ಅಕಸ್ಮಾತ್ ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ಏನಾರು ಅವ್ರಿಗೆ ಉರಿತಾ ಇದೆ ಅಂತಂದರೆ ಇಮಿಡಿಯೇಟಾಗಿ ವೈಪ್ ಮಾಡಿಬಿಡಿ. ವೈಪ್ ಮಾಡಿಬಿಟ್ಟು ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳಿ. ನಾನು ತುಳಸಿ ಮತ್ತು ನೀಮ್ ಯಾಕೆ ಅಂದರೆ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡುತ್ತೆ, ಆಯಿತಾ? ಸೊ ನೀಟಾಗಿ ಅಪ್ಲೈ ಮಾಡಿ. ಇದೊಂದು ಸೆಮಿ ಡ್ರೈ ಆಗಲಿ. ಯಾವಾಗಲೂ ಅಷ್ಟೇ ಪ್ಯಾಕ್ನ ಡ್ರೈ ಮಾಡೋಕ್ಕೆ ಬಿಡಬೇಡಿ ಫ್ರೆಂಡ್ಸ್, ಯಾಕೆ ಅಂದರೆ ಫೈನ್ ಲೈನ್ಸ್ ಎದ್ದುಬಿಡುತ್ತೆ ಮುಖದಲ್ಲಿ. ಇಪ್ಪತ್ತು ವರ್ಷದ ಮಕ್ಕಳಲ್ಲಿ ನಾವು ಇವಾಗ ಪಿಂಪಲ್ಸ್ ಎಲ್ಲ ಕಾಮನ್ ಆಗೋಗಿದೆ. ಪಾಪ ಅವ್ರಿಗೆ ಹೇಳಿದ್ರೆ ಅವ್ರು ಅದನ್ನು ಡ್ರೈ ಫುಲ್ಲು ಡ್ರೈ ಮಾಡೋಕ್ಕೆ ಬಿಟ್ಬಿಟ್ರೆ ನಲ್ವತ್ತು ವರ್ಷದ ಥರ ಆಗೋಗುತ್ತೆ ಸ್ಕಿನ್ನು. ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಸೆಮಿ ಡ್ರೈ ಆಗಿದೆ, ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಡ್ರೈ ಮಾಡೋಕ್ಕೆ ಬಿಡಬೇಡಿ, ಓಕೆ? ಮುಖ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು ಕಾಟನಲ್ಲಿ. ವೈಪ್ ಮಾಡಿಬಿಟ್ಟು ನೀಟಾಗಿ ಮುಖ ವಾಶ್ ಮಾಡಿ. ನೋಡಿ ನೋಡಿ ನೀಟಾಗಿ ಮುಖ ವೈಪ್ ಮಾಡ್ಕೊಬಿಡಿ. ಇದು ದಿನಾ ಮಾಡ್ಕೊಳ್ಳಿ, ಓಕೆ? ನಿಮಗೆ ಆ್ಯಕ್ಟಿವ್ ಪಿಂಪಲ್ಸ್ ಅಂದರೆ ಫಸ್ಟ್ ಫಾರ್ಮೇಷನ್ ಆಗಿದೆ ಅಂದರೆ ಸುತ್ತ ಮಾಡ್ಕೊಳ್ಳಿ, ಅದು ಹತ್ರ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಇವತ್ತು ಕುತ್ಕೊಂಡು ಎಲ್ಲರ ಕಮೆಂಟ್ಸ್ಗೂ ಉತ್ತರ ಕೊಡ್ತೀನಿ ಅಂತ ಹೇಳ್ತೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಕಣ್ಣು ಮುಚ್ಕೊಂಡಿರೋರು ಪಿಂಪಲ್ಸ್ಗೆ ನಾನು ಹೇಳಿದ್ದು, ಪಿಗ್ಮೆಂಟೇಷನ್ ನಾನು ಹೇಳಿದ್ದು ಇವತ್ತಿನ ವೀಡಿಯೋ ಮಾಡಿ, ನಿಮ್ಗೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ಲಾ ಹೋಗಬಲ್ಲ. ನಾಳೆ ಒಂದು ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಬಲ್ಲ. ಬ್ಲ್ಯಾಕ್ ಅಂದರೆ ಡಾರ್ಕ್ ಸರ್ಕಲ್ಸ್ ಒಂದು ಕೇಳಿದರೆ, ಮತ್ತು ಪುಲ್ಪುರಿ ಅಂತ ಹೇಳ್ತೀವಲ್ಲ, ಇದು ಎರಡು ವೀಡಿಯೋ ಡೆಫಿನೆಟಾಗಿ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಬಂದುಬಿಡುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ, ಹೋಗಿ ಬರ್ತೀನಿ. Thank you for watching.